ಸ್ತೋತ್ರಗಳಿಗೆ ಅಪಾರವಾದಂತಹ ಒಂದು ಮಹಿಮೆ ಇದೆ. ಸ್ತೋತ್ರ ಅಂತಂದರೆ ನಮ್ಮ ಆರಾಧ್ಯ ದೇವತೆ, ಆರಾಧ್ಯ ದೇವರ ಜೊತೆಗೆ ನಾವು ಮಾತನಾಡುವುದಕ್ಕೆ ಒಂದು ಭಾಷೆ. ಒಬ್ಬೊಬ್ಬರ ಹತ್ರ ಆ ಭಾಷೆಯಲ್ಲಿ ನಾವು ಮಾತನಾಡುವಾಗ ಆ ಭಾಷೆಯ ಶಬ್ದಗಳು, ಶೈಲಿಯು ಸ್ವಲ್ಪ ಬದಲಾಗ್ತಾ ಇರುತ್ತೆ. ಸ್ತೋತ್ರಗಳಿಗೆ ಅಪಾರವಾದಂತಹ ಒಂದು ಮಹಿಮೆ ಇದೆ. ಅದರಲ್ಲೂ ನಮ್ಮ ಸನಾತನ ಹಿಂದೂ ಧರ್ಮದ, ಈ ವೈದಿಕ ಧರ್ಮದ ಉದ್ಧಾರಕರು, ಪರಮೇಶ್ವರನ ಅವತಾರಿಗಳು ಆದ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದಂತಹ ಸ್ತೋತ್ರಗಳ ವೈಶಿಷ್ಟ್ಯವಂತೂ ಅಪಾರವಾದದ್ದು. ಸ್ತೋತ್ರ ಅಂತಂದರೆ ನಮ್ಮ ಆರಾಧ್ಯ ದೇವತೆ, ಆರಾಧ್ಯ ದೇವರ ಜೊತೆಗೆ ನಾವು ಮಾತನಾಡುವುದಕ್ಕೆ ಒಂದು ಭಾಷೆ. ಸ್ತೋತ್ರವೆಂಬ ಭಾಷೆಯ ಮೂಲಕ ನಾವು ನಮ್ಮ ಆರಾಧ್ಯ ದೇವರ ಜೊತೆಗೆ ಮಾತನಾಡುವುದಕ್ಕೆ ಸಾಧ್ಯವಾಗುತ್ತೆ. ಲೋಕದಲ್ಲಿ ಅನೇಕ ಭಾಷೆಗಳಿವೆ. ಆ ಒಂದೊಂದು ಭಾಷೆಯಲ್ಲೂ ಒಂದೊಂದು ರೀತಿಯಾದಂತಹ ಶಬ್ದಜಾಲವಿದೆ. ಅದರಲ್ಲೂ ಒಬ್ಬೊಬ್ಬರ ಹತ್ರ ಆ ಭಾಷೆಯಲ್ಲಿ ನಾವು ಮಾತನಾಡುವಾಗ ಆ ಭಾಷೆಯ ಶಬ್ದಗಳು, ಶೈಲಿಯು ಸ್ವಲ್ಪ ಬದಲಾಗ್ತಾ ಇರುತ್ತೆ. ಉದಾಹರಣೆಗೆ ತಂದೆ ತಾಯಿಗಳ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹ ಭಾಷೆ, ಗುರುಗಳ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹದ್ದು, ಮಹಾರಾಜರ ಜೊತೆಗೆ ಮಾತನಾಡುವಾಗ ಒಂದು ರೀತಿಯಾದಂತಹದ್ದು, ನಮ್ಮ ಮೇಲಿನ ಅಧಿಕಾರಿಗಳ ಜೊತೆಗೆ ಮಾತನಾಡುವಾಗ, ಮಕ್ಕಳ ಜೊತೆಗೆ ಮಾತನಾಡುವಾಗ, ಸ್ನೇಹಿತರ ಜೊತೆಗೆ ಮಾತನಾಡುವಾಗ, ಹೀಗೆ ಒಬ್ಬೊಬ್ಬರ ಜೊತೆಗೂ ಸಹ ಮಾತನಾಡುವಾಗ ಆ ಭಾಷೆಯ ಶೈಲಿ, ಶಬ್ದಗಳು ಬದಲಾಗ್ತಾ ಇರುತ್ತೆ. ಒಬ್ಬರ ಹತ್ರ ಮಾತನಾಡಿದ ಹಾಗೆ ಇನ್ನೊಬ್ಬರ ಹತ್ರ ಮಾತಾಡೋ ಹಾಗಿಲ್ಲ. ನಮ್ಮ ಸ್ನೇಹಿತರು ಅಥವಾ ಚಿಕ್ಕ ಮಕ್ಕಳ ಜೊತೆಗೆ ಮಾತಾಡಿದ ಹಾಗೆ ಅಧಿಕಾರಿಗಳ ಹತ್ರನೋ ಮಹಾರಾಜರ ಹತ್ರನೋ ಮಾತಾಡುವುದು ಹಾಗಿಲ್ಲ, ಅಥವಾ ಗುರುಗಳ ಹತ್ರ ಹಾಗೆ ಮಾತನಾಡುವ ಹಾಗಿಲ್ಲ. ಈಗ ಒಬ್ಬೊಬ್ಬರ ಹತ್ರ ಮಾತನಾಡುವಾಗ ಆ ಭಾಷೆಗೆ ಒಂದು ಶೈಲಿ ಇರುತ್ತೆ. ಆ ಒಂದು ಶೈಲಿಯನ್ನು ನಾವು ತಿಳಿದುಕೊಂಡು ಅವರವರ ಜೊತೆಗೆ ಮಾತನಾಡಿದಾಗ ಆ ಮಾತುಗಳು, ಆ ಮಾತುಗಳಿಂದ ಆಗುವಂತಹ ಕಾರ್ಯಗಳು ಎಲ್ಲವೂ ಸಹ ಸಫಲವಾಗಿ ನಡೆಯುತ್ತೆ. ಹೊಸ ವ್ಯಕ್ತಿಗಳನ್ನು ನೋಡಿದಾಗ ಮಾತನಾಡಬೇಕಾದಂತಹ ಒಂದು ಶೈಲಿ, ಈ ರೀತಿಯಾಗಿ ಅನೇಕ ಪ್ರಭೇದಗಳಿವೆ.
ಇದೇ ರೀತಿ ಆ ಪರಮಾತ್ಮನ ಜೊತೆಗೆ ನಾವು ಮಾತನಾಡಬೇಕು ಅಂತಂದ್ರೆ ಆ ಒಂದು ಭಾಷೆ ಅತ್ಯಂತ ಉತ್ಕೃಷ್ಟವಾಗಿರಬೇಕು. ಅಂತಹ ಒಂದು ಉತ್ಕೃಷ್ಟವಾದ ಭಾಷೆಯೇ ಈ ಪರಂಪರೆಯಾಗಿ ಬಂದಿರುವಂತಹ ಸ್ತೋತ್ರಗಳು. ಶಂಕರ ಭಗವತ್ಪಾದಾಚಾರ್ಯರು ಈ ದೇಶದಲ್ಲಿ 1200 ವರ್ಷಗಳ ಹಿಂದೆ, ಸುಮಾರಾಗಿ 1200 ವರ್ಷಗಳ ಹಿಂದೆ ಅವತಾರ ಮಾಡಿ ಉಪನಿಷತ್ ಪ್ರತಿಪಾದಿತವಾದಂತಹ ಅದ್ವೈತ ಸಿದ್ಧಾಂತವನ್ನ ಈ ಜಗತ್ತಿಗೆ ಉಪದೇಶ ಮಾಡಿ, ಆ ಒಂದು ಅದ್ವೈತ ಸಿದ್ಧಾಂತವನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ಬೇಕಾಗಿರತಕ್ಕಂತಹ ಸಾಧನಗಳನ್ನು, ಸಾಧನಾ ಮಾರ್ಗವನ್ನು ಸಹ ಉಪದೇಶ ಮಾಡಿ, ವಿಶೇಷವಾಗಿ ಭಗವದ್ ಆರಾಧನೆಯ ಪ್ರಾಶಸ್ತ್ಯವನ್ನ ಉಪದೇಶ ಮಾಡಿ, ಆ ಭಗವಂತನನ್ನು ಸೇರುವುದಕ್ಕಾಗಿ ಭಗವಂತನ ಜೊತೆಗೆ ಮಾತನಾಡಲಿಕ್ಕೆ ನಾವು ಭಗವಂತನ ಜೊತೆಗೆ ಯಾವ ರೀತಿಯಾಗಿ ಮಾತನಾಡಬೇಕು, ಏನನ್ನು ಪರಮಾತ್ಮನಲ್ಲಿ ಕೇಳಬೇಕು. ಸುಮ್ಮನೆ ಯಾವುದ್ಯಾವುದೋ ಸಾಮಾನ್ಯವಾದಂತಹ ವಿಚಾರಗಳನ್ನು ಕೇಳಿದರೆ ಪ್ರಯೋಜನ ಇಲ್ಲ. ಯಾವುದು ಕೇವಲ ಭಗವದ್ ಅನುಗ್ರಹದಿಂದ ಮಾತ್ರವೇ ಪ್ರಾಪ್ತವಾಗುತ್ತೋ, ಯಾವುದನ್ನು ಭಗವಂತನೇ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಭಗವಂತನ ಹತ್ರ ಕೇಳಬೇಕು. ಯಾರತ್ರಾದರೂ ಲೋಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ ಏನಾದರೂ ಕೇಳಬೇಕು ಅಂತಂದ್ರೆ ಅದು ಆ ವ್ಯಕ್ತಿಯಿಂದ ಮಾತ್ರವೇ ನಮಗೆ ಸಿಗುತ್ತೆ ಅಂತಂದ್ರೆ ಮಾತ್ರ ಅಂತಹದ್ದನ್ನೇ ಆ ವ್ಯಕ್ತಿ ಹತ್ರ ಕೇಳಬೇಕು. ಹಾಗಾಗಿ ಯಾವುದನ್ನ ಸರ್ವಶಕ್ತನಾಗಿರ್ತಕ್ಕಂತಹ ಪರಮಾತ್ಮ ಮಾತ್ರವೇ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಪರಮಾತ್ಮನ ಹತ್ರ ಕೇಳಬೇಕು. ಅದನ್ನೇ ಶಂಕರರು ಈ ಸ್ತೋತ್ರಗಳಲ್ಲಿ ನಮಗೆ ಉಪದೇಶ ಮಾಡಿದ್ದಾರೆ. ಉದಾಹರಣೆಗೆ ಈಗಾಗಲೇ ಪಾರಾಯಣೆ ಮಾಡಿದಂತಹ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರವನ್ನು ನೋಡಿದರೆ ಆ ಸ್ತೋತ್ರದಲ್ಲಿ ಅನೇಕ ಶ್ಲೋಕಗಳ ಪ್ರಾರಂಭ ಪದ ಸಂಸಾರ ಅಂತ ಇರುತ್ತೆ. ಅದರಲ್ಲಿ ಆ ಶ್ಲೋಕಗಳಲ್ಲಿ ಶಂಕರರು ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಸಂಸಾರವನ್ನ ಅನೇಕ ವಿಧವಾದಂತಹ ಉಪಮಾನಗಳು, ದೃಷ್ಟಾಂತಗಳ ಮೂಲಕ ಇದರ ಸ್ವಭಾವವನ್ನು ವರ್ಣನೆ ಮಾಡಿದ್ದಾರೆ. ಈ ಕಷ್ಟಕರವಾದಂತಹ ದುಃಖಮಯವಾದಂತಹ ಸಂಸಾರವನ್ನ ಅನೇಕ ಶ್ಲೋಕಗಳಲ್ಲಿ ಅನೇಕ ವಿಧವಾದಂತಹ ಉಪಮಾನಗಳನ್ನು ಕೊಟ್ಟು ವರ್ಣನೆ ಮಾಡಿ, ಇಂತಹ ಒಂದು ಸಂಸಾರದಿಂದ ನನಗೆ ಮುಕ್ತಿಯನ್ನು ಕೊಡು, ಇಂತಹ ಒಂದು ಸಂಸಾರದಿಂದ ಹೊರಗೆ ಬರಲಿಕ್ಕೆ ಒಂದು ಕರಾವಲಂಬನವನ್ನು ನನಗೆ ಕೊಡು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೂ ಆ ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರದಲ್ಲಿ ಪರಮೇಶ್ವರನ ಅನೇಕ ಮಾತುಗಳಲ್ಲಿ ಪರಮೇಶ್ವರನ ಆ ವಿಭೂತಿಯನ್ನು, ಮಹಿಮೆಯನ್ನು, ಆ ಪರಮಾತ್ಮನ ಒಂದು ವಿಶೇಷಣಗಳನ್ನು ಹೇಳುವುದರ ಮೂಲಕ ಅತ್ಯಂತ ವಿಸ್ತಾರವಾಗಿ ಒಂದೊಂದು ಹೆಸರಿನಲ್ಲೂ ಸಹ ಪರಮಾತ್ಮನ ಮಹಿಮೆಯನ್ನು, ವೈಶಿಷ್ಟ್ಯವನ್ನು ತಿಳಿಸಿದ್ದಾರೆ.
ಮತ್ತು ಕಲ್ಯಾಣ ವೃಷ್ಟಿಸ್ತವದಲ್ಲಂತೂ ಅಮ್ಮನವರ ಅತ್ಯಂತ ಅದ್ಭುತವಾದಂತಹ ಮಹಿಮೆಯನ್ನು ವರ್ಣನೆ ಮಾಡಿ ಅಮ್ಮನವರಿಂದ ನಮಗೆ ಏನು ಪ್ರಾಪ್ತವಾಗಬೇಕಾಗಿದೆ, ಏನನ್ನು ಪಡೆದರೆ ನಮ್ಮ ಜೀವನ ಧನ್ಯ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನು ಆ ಸ್ತೋತ್ರದಲ್ಲಿ ಉಪದೇಶ ಮಾಡಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ಸ್ತೋತ್ರಗಳನ್ನು ರಚನೆ ಮಾಡುವುದರ ಮೂಲಕ ಆ ಪರಮಾತ್ಮ ತತ್ವವನ್ನು ನಮಗೆ ತಿಳಿಸುವುದಲ್ಲದೆ ಆ ಪರಮಾತ್ಮನ ಹತ್ರ ನಾವು ಏನನ್ನು ಪ್ರಾರ್ಥನೆ ಮಾಡಬೇಕು, ಯಾವುದನ್ನು ಆ ಪರಮಾತ್ಮನಿಂದ ನಾವು ಪಡ್ಕೊಳ್ಳಬೇಕು ಅನ್ನುವಂತಹ ವಿಚಾರಗಳನ್ನು ಸಹ ಈ ಸ್ತೋತ್ರಗಳಲ್ಲಿ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಆ ಪರಮಾತ್ಮನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆಯೇ ಈ ಒಂದು ಸ್ತೋತ್ರ. ನಾವು ಯಾರಾದರೂ ದೊಡ್ಡ ವ್ಯಕ್ತಿ ಹತ್ರ ಹೋಗಬೇಕು, ದೊಡ್ಡ ವ್ಯಕ್ತಿಗಳ ಹತ್ರ ಹೋಗಿ ಮಾತನಾಡಬೇಕು ಅಂತಂದ್ರೆ ಯಾವ ರೀತಿಯಾಗಿ ಮಾತನಾಡಬೇಕು ಎಲ್ಲವುದನ್ನು ತಿಳ್ಕೊಂಡು ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ಏನೇನೋ ಮಾತಾಡ್ಬಿಟ್ರೆ ಕೆಲಸ ಎಲ್ಲ ಹಾಳಾಗಿ ಹೋಗುತ್ತೆ. ಅದರಿಂದ ಚೆನ್ನಾಗಿ ಗೌರವವಾಗಿ ಅವರ ಹತ್ರ ಮಾತಾಡಬೇಕು, ಅಂತಹ ವ್ಯಕ್ತಿನೇ ಅವರ ಹತ್ರ ಹೋಗಬೇಕು. ಅದೇ ರೀತಿ ಇಲ್ಲೂ ಸಹ ಅಂದ್ರೆ ಆ ಒಂದು ಭಾಷೆಯನ್ನು ಮೊದಲೇ ನಾವು ಕಲ್ತ್ಕೊಂಡಿರ್ಬೇಕು, ತಿಳ್ಕೊಂಡಿರ್ಬೇಕು. ಹಿರಿಯರಿಂದ ಯಾರು ಅನುಭವಸ್ಥರಾಗಿರ್ತಾರೋ ಅಂತಹ ವ್ಯಕ್ತಿಗಳ ಜೊತೆಗೆ ಮಾತನಾಡಿ ಮಾತನಾಡಿ ಅನುಭವವನ್ನು ಯಾರು ಪಡ್ಕೊಂಡಿರ್ತಾರೋ ಅಂತಹವರಿಂದ ನಾವು ಅನುಭವವನ್ನು ಪಡ್ಕೊಳ್ಬೇಕು, ಪಡ್ಕೊಂಡು ಕಲ್ತ್ಕೊಂಡು ಹೋಗಬೇಕು. ಹಾಗೆ ಆ ಪರಮೇಶ್ವರನ ಅವತಾರವೇ ಆಗಿರ್ತಕ್ಕಂತಹ ಶಂಕರರೇ ಆ ಪರಮಾತ್ಮನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆಯನ್ನು ನಮಗೆ ಕಲಿಸ್ತಾ ಇದ್ದಾರೆ ಈ ಶ್ಲೋಕಗಳನ್ನು ಹೇಳುವುದರ ಮೂಲಕ. ಈ ರೀತಿಯಾಗಿ ನೀನು ಮಾತಾಡಪ್ಪ ಭಗವಂತನ ಹತ್ರ, ಇದನ್ನು ನೀನು ಕೇಳಬೇಕಪ್ಪ ಭಗವಂತನ ಹತ್ರ ಎಂಬುದಾಗಿ ಈ ಸ್ತೋತ್ರಗಳಲ್ಲಿ ಅವರು ಉಪದೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮೀ ನರಸಿಂಹ ಮಮದೇಹಿ ಕರಾವಲಂಬಂ, ಲಕ್ಷ್ಮೀ ನರಸಿಂಹ ಮಮದೇಹಿ ಕರಾವಲಂಬಂ ಅಂತಂದ್ರೆ ಆ ಕರಾವಲಂಬನೆಯನ್ನು ಯಾರಿಗೆ ಕೊಡಬೇಕು ಅಂತ ಅವ್ರು ಕೇಳುತ್ತಾರೆ. ಶಂಕರರಿಗೆ ಬೇಕಾ? ಶಂಕರರು ಜ್ಞಾನಿಗಳು, ಅವರು ಪರಬ್ರಹ್ಮ ಸ್ವರೂಪಿಗಳು, ಬ್ರಹ್ಮಜ್ಞಾನಿಗಳಾಗಿದ್ದಾರೆ. ಅವರಿಗೆ ಇನ್ಯಾವುದರ ಅವಶ್ಯಕತೆಯೂ ಇಲ್ಲ, ಅವರು ಕೃತಾರ್ಥರಾಗಿದ್ದಾರೆ. ಹಾಗಾದ್ರೆ ಅವರು ಲಕ್ಷ್ಮೀ ನರಸಿಂಹ ಮಮದೇಹಿ ಕರಾವಲಂಬ, ನನಗೆ ಕರಾವಲಂಬನವನ್ನು ಕೊಡು ಅಂತ ಯಾರನ್ನು ಏನನ್ನು ಪ್ರಾರ್ಥನೆ ಮಾಡ್ತಿದ್ದಾರೆ, ಯಾತಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಿದ್ದಾರೆ? ಅವರು ತಮಗೋಸ್ಕರ ಪ್ರಾರ್ಥನೆ ಮಾಡ್ತಿರುವುದಲ್ಲ, ನಮಗೆ ತೋರಿಸಿಕೊಡ್ತಿದ್ದಾರೆ. ಹೀಗೆ ನೀವು ಪ್ರಾರ್ಥನೆ ಮಾಡಬೇಕು ದೇವರ ಹತ್ರ ಎಂಬುದಾಗಿ. ಸುಮ್ಮನೆ ಏನೇನೋ ಕೇಳುವುದಲ್ಲ, ಇದನ್ನು ಪ್ರಾರ್ಥನೆ ಮಾಡಿ, ಇದನ್ನು ಕೇಳಿದರೆ ಇದರಲ್ಲಿ ಎಲ್ಲವುದನ್ನು ಕೇಳಿದ ಹಾಗಾಗುತ್ತೆ. ಇನ್ನು ಪ್ರತ್ಯೇಕವಾಗಿ ಬೇರೆ ಬೇರೆ ವಿಚಾರಗಳನ್ನು ಕೇಳುವ ಅವಶ್ಯಕತೆಯೇ ಇಲ್ಲ. ಇಷ್ಟು ವಿಷಯಗಳನ್ನು ಕೇಳಿಬಿಟ್ರೆ ಆ ಲಕ್ಷ್ಮೀ ನರಸಿಂಹ ಮಮದೇಹಿ ಕರಾವಲಂಬ, ನನ್ನ ಕರಾವಲಂಬ, ನನಗೆ ಒಂದು ಕರಾವಲಂಬನೆಯನ್ನು ಕೊಡು ಅಂತ ಅಷ್ಟು ಕೇಳಿಬಿಟ್ರೆ ಇನ್ನು ಪ್ರತ್ಯೇಕವಾಗಿ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳುವ ಅವಶ್ಯಕತೆಯೇ ಇಲ್ಲ, ಅದರೊಳಗೇನೆ ಎಲ್ಲವೂ ಬಂದಾಯ್ತು. ಹಾಗಾಗಿ ಈ ರೀತಿಯಾಗಿ ನಾವು ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನ ಶಂಕರರು ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಸ್ತೋತ್ರಗಳ ಮೂಲಕ ನಾವು ನಮ್ಮ ಜೀವನದಲ್ಲಿ ಆ ಭಗವಂತನ ಅಪಾರವಾದಂತಹ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.